ನಮಸ್ಕಾರ ಸ್ನೇಹಿತರೆ, welcome back to Kannada Creator Guide. ಸ್ನೇಹಿತರೆ, ನಮ್ಮ ಈ ಸ್ಟುಡಿಯೋಗೆ ಕರ್ನಾಟಕದ ಯುವ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಬರ್ತಿದ್ದಾರೆ. ಸೊ ನಾನು ಮಾಡ್ತಿರೋ ಈ ಯೂಟ್ಯೂಬ್ ಚಾನಲ್ ಕೆಲಸ ನೋಡಿಕೊಂಡು ಅವರಿಗೂ ಏನೋ ಒಂದು ಸಮಸ್ಯೆ ಇತ್ತು, ಅದನ್ನು ನೋಡಿಕೊಂಡು ನನ್ನ ಸ್ಟುಡಿಯೋಗೆ ಬರ್ತಿದ್ದಾರೆ. ಸೊ ಅದೇ ಇವತ್ತಿನ ಈ ವಿಡಿಯೋದ ಸರ್ಪ್ರೈಸ್ ಆಗಿದೆ ಸ್ನೇಹಿತರೆ. ಸೊ ತುಂಬ ಖುಷಿ ಆಗ್ತಿದೆ ಇದನ್ನು ನೋಡಿ, ಏನೋ ಒಂದು ಅಚೀವ್ಮೆಂಟ್ ಮಾಡಿದ್ದೀನಿ ಅನ್ನೋ ರೀತಿ ಫೀಲಿಂಗ್ಸ್ ಬರ್ತಾ ಇದೆ. ಸೊ ಬನ್ನಿ, ಅವ್ರ ಜೊತೆ ಇವತ್ತು ನಾವು ಮಾತಾಡೋಣ. ಏನೇನು ಮಾತುಕತೆ ಆಗುತ್ತೆ ಅನ್ನೋದು ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನೋಡಿ. ತುಂಬ ಇಂಟ್ರೆಸ್ಟಿಂಗ್ ಈ ವಿಡಿಯೋ ಆಗಿರಲಿದೆ ಇವತ್ತಿನ ಈ ವಿಡಿಯೋ. ಸೊ ಕಂಪ್ಲೀಟ್ ವಿಡಿಯೋ ನೋಡದೆ ಹೋಗಬೇಡಿ, ದಯವಿಟ್ಟು ವಿಡಿಯೋ ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಮಸ್ಕಾರ ಸ್ನೇಹಿತರೆ, ಸರ್ಪ್ರೈಸ್ ಅಂತ ಹೇಳಿದ್ದೆ. ಸೊ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಇವತ್ತು ನನ್ನ ಸ್ಟುಡಿಯೋಗೆ ಬಂದಿದ್ದಾರೆ. So welcome sir, thank you so much ನನ್ನ ಈ ಸ್ಟುಡಿಯೋಗೆ ಬಂದಿದ್ದಕ್ಕೆ. Thank you.
ಧನ್ಯವಾದಗಳು ಸರ್.
ಹಾಂ ಸರ್, ಒಂದು ಸ್ವಲ್ಪ ಸರ್ ಅವರು ಇಂಟ್ರೊಡಕ್ಷನ್ ಕೊಡ್ತಾರೆ, ಒಂದು ಸ್ವಲ್ಪ ಮಾತಾಡೋಣ ಅವ್ರ ಜೊತೆ.
ಬಹಳ ಅದ್ಭುತವಾದಂತ ಸೇವೆಯನ್ನ ತಾವು ಮಾಡ್ತಾ ಇದ್ದೀರಾ. ನಾನು ಕೂಡ ಮೂಲತಃ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರೋದ್ರಿಂದ ಯೂಟ್ಯೂಬ್ ನಲ್ಲಿ ಹಲವಾರು ಒಂದು ವಿಚಾರಗೋಷ್ಠಿಗಳನ್ನ ನಾನು ರಿಸರ್ಚ್ ಮಾಡ್ತಾ ಇದ್ದೀನಿ.
Yes sir.
ಇದೇ ನಿಟ್ಟಿನಲ್ಲಿ ಮೊದಲನೇದಾಗಿ ನಾನು ಕನ್ನಡ ಪರ ಹೋರಾಟಗಾರ. ಕನ್ನಡ ಪರ ಹೋರಾಟಗಾರ ಅಂತಂದ್ರೆ ಕನ್ನಡಿಗರನ್ನ ನಾವು ಏನ್ ಮಾಡ್ತೇವೆ, ಉಳಿಸ್ಬೇಕು, ಬೆಳೆಸ್ಬೇಕು, ಕನ್ನಡವನ್ನೇ ಬೆಳೆಸ್ಬೇಕು. ಹಾಗಾಗಿ ಈ ನಿಟ್ಟಿನಲ್ಲಿ ಈ ಒಂದು ಯೂಟ್ಯೂಬ್ ಒಂದು ಮಾಧ್ಯಮದಲ್ಲಿ ಅಥವಾ ಈ ಒಂದು ಸಾಮಾಜಿಕ ಜಾಲತಾಣದ ಒಂದು ಅಭಿಯಾನದಲ್ಲಿ ಈ ಒಂದು ಶಿಕ್ಷಣ ಅನ್ನೋದು ಬಹಳ ಮುಖ್ಯ.
ಭಾಳ ಮುಖ್ಯ ಸರ್.
ಡಿಜಿಟಲೈಸೇಷನ್ ಆಗ್ತಾ ಇರೋದ್ರಿಂದ ಎಲ್ಲಾ ಭಾಗದಲ್ಲೂ ನಮ್ಮ ಯೂಟ್ಯೂಬ್ ನಲ್ಲಂತೂ ಅತಿ ಹೆಚ್ಚಿನ ಒಂದು ಯುವ ಸಮೂಹ, ಜನಸಮೂಹ ಇದರಲ್ಲಿ ಸಮಯವನ್ನ ವ್ಯರ್ಥ ಮಾಡ್ತಿದ್ದಾರೆ.
ಹೌದು.
ಇವರಿಗೆ ಸರಿಯಾದಂತ ಮಾಹಿತಿ ಅಂದ್ರೆ ಯಾವ್ದು ಅಂತಂದ್ರೆ ಒಂದು ವೆಲ್ ಡಿಜಿಟಲ್ ಎಜುಕೇಶನ್. ಈ ಎಜುಕೇಶನ್ ಬೇಕು, ಯಾತಕ್ಕೋಸ್ಕರ ಬೇಕು, ಈ ಶಿಕ್ಷಣ ಯಾತಕ್ಕೋಸ್ಕರ ಬೇಕಪ್ಪ ಅಂತಂದ್ರೆ ಈ ತಮ್ಮಂತ ಅನುಭವಿ ಕಳೆದ ಒಂದು 10-12 ವರ್ಷದಿಂದ ತಾವು ಈ ಸೇವೆಯಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ನಾನು ಕೂಡ ತುಂಬಾ ವರ್ಷಗಳಿಂದ ತಮ್ಮ ಹಲವಾರು ಚಾನೆಲ್ಗಳನ್ನ ನಾನು ಫಾಲೋ ಮಾಡ್ಕೊಂತ ಬರ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಕೂಡ ಆಗಿದ್ದೀನಿ. ಸರ್ನ ನಾನು ಗುರುಗಳು ಅಂತಾನೆ ನಾನು ಪ್ರೀತಿಯಿಂದ ಕರಿತೀನಿ.
Thank you sir.
ಈ ನಿಟ್ಟಿನಲ್ಲಿ ತಾವೇನು ಜನಗಳಿಗೆ ಆ ಒಂದು ಟ್ರೈನಿಂಗ್ ಅನ್ನ ಕೊಡ್ತಿದ್ದೀರಾ, ಶಿಕ್ಷಣವನ್ನ ಕೊಡ್ತಿದ್ದೀರಾ, ಬಹಳ ಅದ್ಭುತ. ಇವತ್ತು ನಾನು ಸ್ವತಃ ಈ ಕ್ಷೇತ್ರಕ್ಕೆ ಬಂದಾಗ ತಮ್ಮನ್ನ ಭೇಟಿ ಮಾಡ್ಬೇಕು, ನನ್ಗೆ ಅದ ಒಂದು ಏನು ಉತ್ಸುಕತೆ ಇತ್ತು. ಯಾಕೆಂತಂದ್ರೆ ಈ ಶಿಕ್ಷಣ ಅನ್ನೋದು ಬಹಳ ಮುಖ್ಯ. ಅದರಲ್ಲೂ ನಮ್ಮ ಯೂಟ್ಯೂಬ್ ಕ್ಷೇತ್ರದಲ್ಲಿ ಈ ಹಲವಾರು ಭಾಗದ ಅಂದ್ರೆ ಉತ್ತರ ಪ್ರದೇಶದ ಭಾಗದ್ದು ಅಥವಾ ಈ ನಮ್ಮ ಬೇರೆ ಬೇರೆ ಈ ನಾರ್ತ್ ಸೈಡ್ ಜನಗಳೇನಿದ್ದಾರೆ, ತುಂಬಾ ಜನ ಸ್ಕ್ಯಾಮರ್ಸ್ ಇದ್ದಾರೆ.
Yes.
ನಂಬಿಕೆ ದ್ರೋಹಿಗಳೇ ಅಂತಾನೆ ಹೇಳ್ಬೋದು.
Yes sir.
ಯಾಕಂತಂದ್ರೆ ನನಗೆ ತಿಳಿದಾಗೆ ನನ್ನ ಸ್ನೇಹಿತರ ಕೆಲವೊಂದು ಕೆಟ್ಟ ಅನುಭವ ನಮ್ಗೆ ಇದನ್ನ ನೆನಪಾಗ್ತದೆ. ಯೂಟ್ಯೂಬ್ ಅಂದ ತಕ್ಷಣ ಯೂಟ್ಯೂಬ್ ನಲ್ಲಿ ತುಂಬಾ ಜನ ಸ್ಕ್ಯಾಮರೇ ಜಾಸ್ತಿ, ನಂಬಿಕೆ ದ್ರೋಹಿಗಳು.
Yes sir.
ನನ್ಗೆ ಅದ್ ಮಾಡ್ಕೊಡ್ತೀನಿ, ಇದ್ ಮಾಡ್ಕೊಡ್ತೀನಿ, ನಿಮ್ದು ಅಲ್ಲೆಲ್ಲ ಚಾನಲ್ ಹಿಂಗಾಗ್ಬಿಡುತ್ತೆ, ಇಷ್ಟು ಸಬ್ಸ್ಕ್ರೈಬ್ ಸಿಗುತ್ತೆ, ಇದೆಲ್ಲ ಫೇಕ್. ಗುರುಗಳು ಹೇಳ್ದಂಗೆ ಆರ್ಗ್ಯಾನಿಕ್ ಸ್ಟೈಲ್ ನಲ್ಲಿ ನಾವೇನ್ ಮಾಡ್ಬೇಕು, ಚಾನಲ್ ಅನ್ನ ಗ್ರೋತ್ ಮಾಡ್ಬೇಕು.
Yes sir.
ಇವರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನಿದೆ ಅಥವಾ ಯೂಟ್ಯೂಬ್ ಬ್ರಾಡ್ಕಾಸ್ಟ್ ಚಾನಲ್ ಏನಿದೆ, ಆ ಚಾನೆಲ್ಗೆ ನನ್ಗೆ ಒಂದು ಗುರು ಸ್ಥಾನದಲ್ಲಿ ಅವರು ನನ್ಗೆ ಅಡ್ವೈಸ್ ಮಾಡ್ತಾರೆ. ಅದು ಬಹಳ ನನ್ಗೆ ಇಷ್ಟ ಆಗ್ತಕ್ಕಂಥದ್ದು. ಯಾಕೆಂತಂದ್ರೆ ಇಲ್ಲಿ ಹಣ ಇಂಪಾರ್ಟೆಂಟ್ ಅಲ್ಲ, ಗುಣ ಇಂಪಾರ್ಟೆಂಟ್. ಇವರು ಕೊಡ್ತಕ್ಕಂಥ ನಿರಂತರ ಸೇವೆ ಇದೆಯಲ್ಲ, ಅದು ಬಹಳ ಅದ್ಭುತ. ಯಾಕಂದ್ರೆ ನಮ್ಮ ಮಾತೃಭಾಷೆ ಕನ್ನಡ, ನಾವು ಕನ್ನಡಿಗರಾಗಿ ಕೆಲವೊಂದು ವಿಚಾರಗಳನ್ನ ಕನ್ನಡದಲ್ಲೇನೆ ಅರ್ಥಗರ್ಭಿತವಾಗಿ ಅವರು ಹೇಳ್ಕೊಡೋದ್ರಿಂದ ನಮ್ಮ ಒಂದು ಬೆಳವಣಿಗೆಗೆ, ನಮ್ಮ ಚಾನಲಿನ ಒಂದು ಆರ್ಗ್ಯಾನಿಕ್ ಸ್ಟೈಲ್ ನ ಒಂದು ಆರೋಗ್ಯದ ಒಂದು ಕ್ಷೇತ್ರಕ್ಕೆ ಬಹಳ ಅನುಕೂಲ ಆಗ್ತದೆ. ಇಲ್ಲಿ ಸರ್ ನಾನು ನೋಡಿದಂಗೆ ಸುಮಾರು ಜನಗಳಿಗೆ ತಮ್ಮ ಒಂದು ಏನು 10 ವರ್ಷದ ಅನುಭವ ಇದೆ, ಅನುಭವವನ್ನ ಧಾರೆ ಎರೆದಿದ್ದಾರೆ. ಇಲ್ಲಿ ಅವ್ರು ಮಾಡ್ತಕ್ಕಂಥ ಕರ್ತವ್ಯ ನಾನು ಸರಿಸುಮಾರು ರಾತ್ರಿ 1 ಗಂಟೆ 2 ಗಂಟೆನಾದ್ರೂ ನಾನು ನೋಡ್ತಾ ಇರ್ತೇನೆ. ಬೆಳಗ್ಗೆ ಎದ್ದಾಳೋದಕ್ಕಿಂತ ಮುಂಚೆ ಅವ್ರದ್ದು ನನ್ನ ನೋಟಿಫಿಕೇಶನ್ ರಿಸೀವ್ ಮಾಡ್ಕೊಂಡು. ಯಾಕಪ್ಪ ಅಂತಂದ್ರೆ ಅದು ಹಾರ್ಡ್ ವರ್ಕ್. ಯಾಕಂದ್ರೆ ಒಂದು ಕ್ಷೇತ್ರದಲ್ಲಿ ನಾನು ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು, ಸಾಧನೆ ಮಾಡಿದ ನಂತರನೇ ಹಣ ಸಂಪಾದನೆ ಮಾಡಕ್ ಸಾಧನೆ ಮಾಡ್ದೇನೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ನನ್ಗೇನೋ ಲಾಭ ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಲಾಭದ ಬಗ್ಗೆ ಯೋಚನೆ ಮಾಡಿದಾಗ ಏನಾಗ್ತದಪ್ಪ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನಾವು ಕುಂದೋದಕ್ಕೆ ದಾರಿ ಆಗ್ತದೆ.
Yes.
ಅಂತ ಒಂದು ಸಂದರ್ಭದಲ್ಲಿ ಬೇಕು ಈ ಗುರುಗಳ ಅನುಭವ, ಈ ಗುರುಗಳ ಒಂದು ಐತಿಹಾಸಿಕವಾದಂತ ಒಂದು ಶಿಕ್ಷಣ. ಈ ನಮ್ಮ ಒಂದು ಚಾನೆಲ್ ಅನ್ನ ನಾವು ಎಷ್ಟು ಅರ್ಥಗರ್ಭಿತವಾಗಿ ಮಾಡ್ತಾ ಇರ್ತೀವಿ, ನಮ್ಮಂತವ್ರಿಗೇನೆ ಏನ್ ಮಾಡ್ತಾರೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಗಳನ್ನ
ಇದು ಯಾಕಾಗುತ್ತೆ ಅಂದ್ರೆ ಸರ್, ನಾವು ಏನ್ ಮಾಡ್ತೀವಿ ಅಂದ್ರೆ ಯೂಟ್ಯೂಬ್ ಮೇಲೆ ಬಂದಿದ್ದು ಯಾಕೆ ಬರ್ತೀವಿ ಅಂದ್ರೆ, ಯೂಟ್ಯೂಬ್ ಮೇಲೆ ಬಂದ್ರೆ, ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಬಂದ್ರೆ ದುಡ್ಡು ಮಾಡ್ಬೋದು ಅನ್ನೋದು ಒಂದು ಆಸೆ ಇರುತ್ತೆ ನೋಡಿ.
ಜಾಸ್ತಿ ಇರುತ್ತೆ.
ಜಾಸ್ತಿ ಅತಿ ಆಸೆ ಪಟ್ಕೊಂಡು ನಾವು ಅದ್ರ ಮೇಲೆ ಬಂದಿರ್ತೀವಿ.
ಹೌದು,
ನಾವು ನಮ್ಮ ಕಲೆನ ತೋರಿಸ್ಬೇಕು, ನಾವೇನಾದ್ರೂ ಯೂಟ್ಯೂಬ್ ಮೇಲೆ ಮಾಡ್ಬೇಕು, ಹೆಸರು ಮಾಡ್ಬೇಕು, ಈ ರೀತಿ ಯಾರು ಬರಲ್ಲ. ಬರೀ ದುಡ್ಡು ನೋಡ್ಕೊಂಡು ಬಂದ್ಬಿಡ್ತೀರ.
ಖಂಡಿತ.
ಬಂದ ತಕ್ಷಣ ಈ ರೀತಿ ಬಂದಾಗ ಏನಾಗುತ್ತೆ ಅಂದ್ರೆ ಮೋಸ ಮಾಡೋರಿಗೆ ಒಂದು ದಾರಿ ಆಗ್ಬಿಡುತ್ತೆ. Because ಅಲ್ಲಿ ಹಣ ಬರುತ್ತೆ ಅನ್ನೋದು ನಮ್ಮ ಮನಸ್ಸಲ್ಲಿ ಇರುತ್ತೆ. ಇನ್ಯಾರೋ ಬಂದು ಏನ್ ಮಾಡ್ತಾರೆ ಅಂದ್ರೆ ಒಂದು ಆಸೆ ಏನೋ ತೋರಿಸಿ, ನಿಮ್ಗೇನೋ ಒಂದು ಹೇಳಿ ನಿಮ್ಗೇನಾಗ್ಬಿಟ್ಟು ಬಿಡುತ್ತೆ ಅಂದ್ರೆ, ಹೌದು ಇಷ್ಟು ಅಮೌಂಟ್ ಹಾಕಿದ್ರೆ ಸಾಕು, ನೆಕ್ಸ್ಟ್ ನಾವು ಲಕ್ಷಾನುಗಟ್ಲೆ ಅಮೌಂಟ್ ಮಾಡ್ಬೋದು ಅನ್ನೋ ಆಸೆ ಉಟ್ಕೊಂಡ್ಬಿಟ್ಟು ನೀವು ಇರೋ ಬರೋದೆಲ್ಲ ದುಡ್ಡು ಹಾಕೋದಲ್ಲಿ, ಅದು ಅಲ್ಲದೆ ದುಡ್ಡು ಹೋಯ್ತು ಅದು ಬೇರೆ, ಆಮೇಲೆ ಮಾಡಿದ್ದೆಲ್ಲ ಹೋಗ್ಬಿಡುತ್ತೆ. ಅದು ಆದ್ಮೇಲೆ ಏನಾಗುತ್ತೆ ನೋಡಿ, ಮಾಡೋದು ನಿಲ್ಸ್ಬಿಡ್ತೀರ, ದುಡ್ಡು ಹೋಯ್ತು, ಆಮೇಲೆ ಈ ಸೋಷಿಯಲ್ ಮೀಡಿಯಾದ ಮೇಲಿಂದ ನೀವು ಹೋಗ್ಬಿಡ್ತೀರ.
ನೀರಲ್ಲಿ ಹೋಮ ಮಾಡ್ದಂಗ ಆಗ್ಬಿಡುತ್ತೆ. ಹೌದು,
ಸೊ ಈ ರೀತಿ ಆಗ್ಬಾರ್ದು. ನಮ್ಮ ಕನ್ನಡದವರಿಗಾದ್ರೂ ಅಟ್ಲೀಸ್ಟ್ ನಾವು ಹೆಲ್ಪ್ ಮಾಡೋಣ. ಹೆಲ್ಪ್ ಅಂದ್ರೆ ನಾನು ಆ ರೀತಿ ಫ್ರೀಯಾಗಿ ಎಲ್ಲಾನು ಮಾಡ್ತಾ ಇಲ್ಲ.
ಫ್ರೀ ಕಂಟೆಂಟು ಕೂಡ ನಾನು ನನ್ನ ಚಾನೆಲ್ ಮೇಲೆ ಹಾಕ್ತೀನಿ.
ಹೌದು,
ಬಟ್ ನಾನು ನಿಮಗೆ ಅಂತ ಟೈಮ್ ಕೊಟ್ಟಾಗ ಒಂದ್ ಸ್ವಲ್ಪ ನಾನು ಚಾರ್ಜ್ ಮಾಡ್ತೀನಿ.
ಖಂಡಿತ.
ಅದು ಮಾಡಬೇಕು ಮಾಡಬಾರ್ದು ಅದು ನನ್ಗೆ ಗೊತ್ತಿಲ್ಲ.
ಇಲ್ಲ ಗುರುಗಳೇ, ನೀವ್ ಹೇಳಿರೋದು ಸತ್ಯ. ಯಾಕೆಂತಂದ್ರೆ ಮಕ್ಕಳನ್ನ ಲಕ್ಷಾಂತರ ರೂಪಾಯಿ ಕೊಟ್ಟು ಶಾಲೆ ಕಳಿಸ್ತೀವಿ.
ಎಸ್,
ಶಾಲೆನಲ್ಲಿ ಲಕ್ಷಾಂತರ ರೂಪಾಯಿ ಕೊಟ್ಟು ಕಳಿಸಿದಾಗ ಮತ್ತೆ ಅವರಿಗೆ ಒಂದು ಟ್ಯೂಷನ್ ಅಂತ ಹೇಳಿ ಸಪರೇಟ್ ಆಗಿ ಕಳ್ಸ್ಕೊಡ್ತಕ್ಕಂಥ ಸಂದರ್ಭ.
ಹಾ
ಈ ಶಾಲೆ ಕಳ್ಸೋದಕ್ಕೂ ಟ್ಯೂಷನ್ ಕಳ್ಸೋದಕ್ಕೂ ಬಹಳ ವ್ಯತ್ಯಾಸ ಇರ್ತದೆ. ಹಾಗೆ ಒಂದು ಯೂಟ್ಯೂಬ್ ಚಾನೆಲ್ ಅಂತ ಅನ್ನೋದು ನಿಮ್ದೊಂದು ಶಾಲೆ ತರ.
ಹಾ
ನೀವ್ ಎಷ್ಟು ಬಂಡವಾಳ ಹಾಕ್ತೀರೋ ಅಷ್ಟು ನೀವು ಸಂಪಾದನೆ ಮಾಡ್ತೀನಿ ಅನ್ನೋ ಧೈರ್ಯ ನಿಮ್ಗಿದ್ರೆ ನೀವು ಖಂಡಿತ ಮಾಡ್ಬೋದು.
ಹೌದು
ಅದಕ್ಕೆ ಒಂದು ಅಡ್ವೈಸರ್ ಬೇಕು. ಒಂದು ಟ್ಯೂಷನ್ ಅನ್ನ ತೆಗೆದುಕೊಳ್ತಕ್ಕಂತ ಒಂದು ಟ್ಯುಟೋರಿಯಲ್ ಮಾದರಿ ನಿಮಗೆ ಯಾವ ರೀತಿ ಮಾರ್ಗದರ್ಶನ ಬೇಕು, ಯಾವ ರೀತಿ ವಿದ್ಯೆ ಬೇಕು, ಅದರಲ್ಲಿ ಯಾವ ರೀತಿ ಶಿಕ್ಷಣಾತ್ಮಕವಾಗಿ ನೀವು ಅಲ್ಲಿ ಹೋದ್ರೆ ಮಾತ್ರ ಅಲ್ಲಿ ಈ ಸಂಪಾದನೆ ಮಾಡೋದಕ್ಕೆ ಸಾಧ್ಯ. ಎಲ್ಲರೂ ಕೂಡ ಯೂಟ್ಯೂಬ್ ಡಾಕ್ಟರ್ ಬ್ರೋ ಆಗಕ್ಕಾಗಲ್ಲ, ಹೌದಲ್ವಾ?
ಹೌದು ಹೌದು ಹೌದು,
ಎಲ್ಲರೂ ಸತ ನಾನೊಂದು ಚಾನೆಲ್ ನಾನು ರೆಡಿ ಮಾಡ್ಕೊಂಡಿದ್ದೀನಿ, ನಾನು ಸಂಪಾದನೆ ಮಾಡ್ತೀನಿ, ನನ್ಗೆ ಅಷ್ಟು ವ್ಯೂಸ್ ಬರುತ್ತೆ. ಕೆಲವೊಬ್ರು ಸುಮ್ನೆ ಫೇಕ್ ಹೇಳ್ಬೇಕು ಅಂತಂದ್ರೆ 25,000 30,000 ಸಬ್ಸ್ಕ್ರೈಬರ್ ಇರ್ತಾರೆ. ಒಂದು ದಿನವಾದ್ರೂ ಅವರಿಗೆ 30ರಿಂದ 40 ವ್ಯೂಸೇ ಹೋಗಿರಲ್ಲ.
ಬರಲ್ಲ ಬರಲ್ಲ.
ಎಲ್ಲ ಫೇಕು.
ಹೌದು
ಸುಮ್ನೆ ಸುದ್ದಿ ಮಾಡೋದು ಇಂಪಾರ್ಟೆಂಟ್ ಅಲ್ಲ. ನಾವು ಸುದ್ದಿಯನ್ನ ಕೊಡ್ಬೇಕಾದ್ರೆ ಅದಕ್ಕೊಬ್ರು ಮಾರ್ಗದರ್ಶಕರು ಬೇಕು. ಅದು ಯಾವ ರೀತಿ ತಲುಪಬೇಕು ಜನರಿಗೆ ಅಂತ ಅನ್ನೋದು ನಮ್ಮ ಗುರುಗಳಾದಂತ ದಾವೂದ್ ಸರ್ಗೆ ಬಹಳ ಅನುಭವ ಇದೆ. ನಮಗೂ ಕೂಡ ನನ್ನ ಸ್ನೇಹಿತರಿಗೂ ಸ್ನೇಹವೃಂದದವ್ರಿಗೂ ಕೂಡ ಅವ್ರು ತುಂಬಾ ಜನಕ್ಕೆ ಏನ್ ಮಾಡಿದ್ದಾರೆ, ಮಾರ್ಗದರ್ಶನ ತೋರಿಸಿದ್ದಾರೆ. ನಾವು ಬೆಂಗಳೂರಿನಂತ ಮಹಾನಗರ ಒಂದು ಕ್ಷೇತ್ರದಲ್ಲಿದ್ದಾಗ ಬೆಂಗಳೂರಿನಲ್ಲೇನೆ ತುಂಬಾ ಫ್ರಾಡ್ಗಳಾಗಿದೆ.
ಹೌದು ಸರ್,
ಈ ಪಕ್ಕದ ಏರಿಯಾದಲ್ಲೇನೆ ಮೋಸ ಮಾಡಿರ್ತಕ್ಕಂಥ ಜನಗಳನ್ನ ನಾವು ಕಣ್ಣಾರೆ ಕಂಡಿದೀವಿ.
ಎಸ್,
ಈ ಹಲವಾರು ಕಂಪ್ಲೇಂಟ್ ಕೂಡ ನಮಗ್ ಬಂದಿರ್ತದೆ. ಅವಾಗ ನಾನು ಕೂಡ ಅರ್ಥಗರ್ಭಿತವಾಗಿ, ನೀವು ಯಾರೋ ನೀನ್ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾನೆ, ಹಿಂದಿನಲ್ಲಿ ಮಾತಾಡ್ತಾನೆ ಅಂತೇಳಿ ಇವನ್ ವಾಯ್ಸ್ ನೀನ್ ಫಿದಾಕ್ಬಿಟ್ಟು ಅವ್ನ್ ಕೇಳಿದಷ್ಟೆಲ್ಲ ದುಡ್ಡನ್ನ ಕೊಟ್ಟು ಈ ಆಕ್ಸೆಸ್ ಎಲ್ಲ ಕೊಟ್ಬಿಟ್ಟು ನಿನ್ನ ಅಕೌಂಟ್ ಅನ್ನ ಹ್ಯಾಕ್ ಮಾಡ್ಕೊಂಡು ಹೊಟ್ಟೋದ್ರು.
ಹೌದು,
ನೀನ್ ಮಾಡಿದ್ದೆಲ್ಲ ನೀರಲ್ಲಿ ಏನಾಯ್ತು, ಹೋಮ ಮಾಡ್ದಂಗ ಆಗೋಯ್ತು, ಹೌದಲ್ವಾ?
ಎಸ್, ಹೌದು ಸರ್,
ಇಂಥ ಸಮಯದಲ್ಲಿ ನಿನಗೆ ಸರಿಯಾದಂತ ಮಾರ್ಗದರ್ಶಕರು ಬೇಕು. ಅಂತ ಟೈಮಲ್ಲಿ ನಮ್ಗೆ ಈ ತರ ಕನ್ನಡದಲ್ಲೇನೆ ನಿನಗೆ ಶಿಕ್ಷಣವನ್ನ ಕೊಡ್ತಾರೆ. ಏನೇ ತೊಂದರೆಗಳಿದ್ರು ಅವ್ರು ನಿನಗೆ ಒಂದು ಶೇರಿಂಗ್ ಮೈಂಡ್ ಅಲ್ಲಿ ಅದನ್ನ ಸರಿಪಡಿಸ್ತಾರೆ. ಆ ಸಂದರ್ಭದಲ್ಲಿ ಯಾಕೆಂತಂದ್ರೆ ಎಲ್ಲಾ ಟೆಕ್ನಿಕಲಿ ಚಾರ್ಜಸ್ ಇರುತ್ತೆ. ಇವತ್ತೊಬ್ಬ ಮನುಷ್ಯ ಮ್ಯಾಕ್ಸಿಮಮ್ ಅಂದ್ರೆ 12 ಗಂಟೆ ದುಡಿಬೇಕಾಗ್ತದೆ.
ಹೌದು,
ಅವರು 12 ಅವರ್ ದುಡಿದ್ರೆ ಮಾತ್ರ ಅವ್ರ ಸಂಸಾರ ಮತ್ತೆ ಒಂದು ಲೈಫ್ ಸ್ಟೈಲ್ ಅನ್ನ ಕಟ್ಕೊಳಕ್ ಸಾಧ್ಯ. ಯಾಕಂದ್ರೆ ನಾನು ಹೋರಾಟಗಾರನಾಗಿರ್ಬೋದು, ನಾನು ಇದನ್ನೇ ಉದ್ಯೋಗ ಮಾಡ್ಕೊಳಕ್ ನನ್ಗಾಗಲ್ಲ.
ಎಸ್,
ನಾನು ಕೂಡ ಒಬ್ಬ ಸಾಫ್ಟ್ವೇರ್ ಉದ್ಯಮಿ. ರಾತ್ರಿ 1ರಿಂದ 2 ಗಂಟೆ ತನಕ ನಾವು ಕೆಲಸ ಮಾಡ್ತಾ ಇರ್ತೀವಿ. ನಮ್ಮ ಉದ್ಯೋಗದಲ್ಲೂ ಕೂಡ ನಮ್ ಸ್ವಾರ್ಥತೆ ಇರ್ತದೆ.
ಹೌದು,
ನಾನು ಸಂಪಾದನೆ ಮಾಡ್ಲೇಬೇಕು ಈ ತಿಂಗಳು, ಯಾಕೆಂತಂದ್ರೆ ನನ್ನ ಮನೆ ಏನೋ ಒಂದು ಕಷ್ಟಕ್ಕೆ ಒಂದು ಹಣ ಬೇಕಾಗಿರ್ತದೆ, ಅಥವಾ ಯಾವ್ದೋ ಒಂದು ನಾಳಿನ ಒಂದು ಭವಿಷ್ಯಕ್ಕೆ ಹಣ ಬೇಕಾಗಿರ್ತದೆ. ಅಂತ ಸಂದರ್ಭದಲ್ಲಿ ಎಲ್ಲವನ್ನು ನಾವು ಫ್ರೀ ಮಾಡ್ಕೊಳಕ್ಕಾಗಲ್ಲ. ಅದು ಕೂಡ ಸರ್ ನೀವೇನ್ ಹೇಳಿದ್ರಿ ಅಂತಂದ್ರೆ, ಈಗ ಶಾಲೆಗೆ ಮಕ್ಕಳು ಹೋಗ್ತಾರೆ, ಲಕ್ಷಾಂತರ ರೂಪಾಯಿ ನೀವು ಖರ್ಚು ಮಾಡ್ತೀರಾ. ಅದೇ ತರ ಯೂಟ್ಯೂಬ್ ನಲ್ಲಿ ನೀವು ಲಕ್ಷಾಂತರ ರೂಪಾಯಿನೋ ಸಾವಿರಾರು ರೂಪಾಯಿನೋ ಖರ್ಚು ಮಾಡ್ಬಿಟ್ಟು ಒಂದು ಚಾನೆಲ್ ಅನ್ನ ಸ್ಟಾರ್ಟ್ ಮಾಡ್ಬಿಡ್ತೀರಾ. ನೀವು ಶಿಕ್ಷಣನೇ ಇಲ್ಲ ಅಂತಂದಾಗ ಏನಾಗ್ತದೆ, ಅಲ್ಲಿ ನೀವು ಫೇಲ್ ಆಗ್ತೀರಾ. ನಿಮಗೆ ಎಕ್ಸ್ಟ್ರಾಡಿನರಿ ಆಗಿ ಏನ್ ಬೇಕು, ಒಂದು ಟ್ಯೂಷನ್ ಬೇಕು. ಆ ಟ್ಯುಟೋರಿಯಲ್ ಅಲ್ಲಿ ಇಂತಹ ಗುರುಗಳ ಸಲಹೆ ಬೇಕು. ಅವರಿಗೆ ಏನು ಈಗ ಅವರು ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಕೇಳಲ್ಲ, ಒಂದು ಕನ್ಸರ್ನ್ ಫೀಸ್ ಅಂತ ಇರ್ತದೆ.
ಹಾಂ,
ಆ ಕನ್ಸರ್ನ್ ಎಂಟ್ರಿ ಫೀಸ್ ಅನ್ನ ನೀವು ಕೊಟ್ಟಾಗ ಮಾತ್ರ ಸಾಧ್ಯ. ಯಾಕೆಂದ್ರೆ ನಾನು ಒಬ್ಬ ಹೋರಾಟಗಾರನಾಗಿ ನಾನು ಕೂಡ ಒಂದು ಚಾನಲ್ ಅಂದ್ರೆ ಒಂದು ಸುದ್ದಿವಾಹಿನಿಯನ್ನ ಸಾರ್ವಜನಿಕರಿಗೆ ಮತ್ತೆ ನಮ್ಮ ಸಂಘಟನೆ ವಿಚಾರಕ್ಕೆ ಮತ್ತೆ ಈ ಕರ್ನಾಟಕದ ಹಲವು ಜಿಲ್ಲೆಗಳ ಸುದ್ದಿ ವಿಚಾರಗಳಿಗೆ ನಾನೇನ್ ಮಾಡಿದ್ದೀನಿ, ಪ್ರಾರಂಭ ಮಾಡಿದ್ದೀನಿ. ನಾನು ಕೂಡ ಸರ್ಗೆ ನನ್ನ ಕನ್ಸರ್ನ್ ಫೀಸ್ ಅನ್ನ ನಾನು ಕೊಟ್ಟೇ ಕೊಡ್ತೀನಿ, ಕೊಡ್ಲೇಬೇಕು ಖಂಡಿತ.
ಕೊಟ್ಟಿದ್ದೀರಾ ಸರ್, ಬಂದಿದೆ ನಾನು ಆ್ಯಕ್ಚುಲಿ ಬಂದಿದೆ.
ಹೌದು ಗುರುಗಳೇ, ಹೌದು. ಇಂಥ ಸಂದರ್ಭದಲ್ಲಿ ಯಾರು ಕೂಡ ಅನ್ಯತಾ ಭಾವಿಸಬಾರ್ದು. ಅವ್ರಿಗೊಂದು ಸಮಯ ಇರ್ತದೆ, ಅವ್ರದ್ದು ಇಷ್ಟೆಲ್ಲ ಸುಂದರವಾದಂತ ಸ್ಟುಡಿಯೋ ಇದೆ, ಇಷ್ಟೆಲ್ಲ ಕಷ್ಟಪಟ್ಟವರು 10 ವರ್ಷದಿಂದ ಸತತವಾಗಿ ಈ ಒಂದು ಯಾವ್ದು ಕ್ಷೇತ್ರದಲ್ಲಿ ಹಲವಾರು ಸಾಧನೆಗಳನ್ನ ಮಾಡಿದ್ದಾರೆ. ನಾವು ಯೂಟ್ಯೂಬ್ ನಲ್ಲಿ ಹುಡುಗಾಟ ಅಲ್ಲ, ಒಂದು ಸಿಲ್ವರ್ ಮೊಮೆಂಟವನ್ನ ಅವರು ತಗೋಬೇಕು, ಯೂಟ್ಯೂಬ್ ಪ್ಲೇ ಚಾನಲ್ ಅನ್ನ ಅವರು ಅಚೀವ್ ಮಾಡ್ಬೇಕು ಅಂತಂದ್ರೆ ಹುಡುಗಾಟ ಅಲ್ಲ ಇದು, ಯಾವುದೇ ಆದಂತದ್ದು ಫೇಕ್ ಅಲ್ಲ ಇಲ್ಲಿ. ದಯಮಾಡಿ ಹೇಳ್ತೀನಿ, ನಂಬಬೇಕು. ನಂಬಿಕೆ ಯಾವ್ದ್ರಲ್ಲಿ ಇರ್ಬೇಕು ಅಂತಂದ್ರೆ ನಮ್ಮ ತನದಲ್ಲಿ ಇರ್ಬೇಕು, ನಮ್ಮ ಕನ್ನಡದಲ್ಲಿ ಇರ್ಬೇಕು ಅಂತ. ಕನ್ನಡದ ಕ್ಷೇತ್ರದಲ್ಲಿ ಅವರು ಪ್ರತಿದಿನ ದಿನ ಬೆಳಗ್ಗೆ ಆಯ್ತು ಅಂತಂದ್ರೆ ರಾತ್ರಿ ಅವರು ಕೂಡ ನಾನು ವಾಟ್ಸಪ್ ಅಬ್ಸರ್ವೇಷನ್ ಮಾಡ್ತಾ ಇರ್ತೀನಿ, ಆನ್ಲೈನ್ ಅಲ್ಲಿ ಇರ್ತಾರೆ. ತುಂಬಾ ತುಂಬಾ ಒಳ್ಳೇದದು. ಯಾಕೆ ಸರ್ ಇಷ್ಟೋ ತನಕ ನೀವು ಮಲಗಿಲ್ಲ ಅಂತ ಕೇಳಿದ್ರೆ, ಇಲ್ಲ ನನ್ನ ಕ್ಲೈಂಟ್ ಯಾವ್ದೋ ವರ್ಕ್ ಮಾಡ್ತಾ ಇದ್ದೀನಿ. ಗ್ರೇಟ್ ಸರ್, ಅದು ವರ್ಕ್ ಡೆಡಿಕೇಶನ್, ಅದು ತಗೊಂಡಿರ್ತಕ್ಕಂಥ ದುಡ್ಡಿಗೆ ತಗೊಂಡಿರ್ತಕ್ಕಂಥ ಒಂದು Commitment ಗೆ ಅವರು ಟೈಮ್ ಅನ್ನ ಡೆಡಿಕೇಟ್ ಮಾಡ್ತಾರೆ.
Clear.
ಈ ಸುಂದರವಾದಂತ ಒಂದು ಸ್ಟುಡಿಯೋದಲ್ಲಿ ಕುತ್ಕೊಂಡು ಅವ್ರ ವಿಡಿಯೋ ಕಾಲ್ ಕೂಡ ನನಗೆ ಮಾಡೋದ್ರಿಂದ ಎಷ್ಟು ಸಂತೋಷವಾಗ್ತದೆ ಅಂತಂತಂದ್ರೆ, ಅವರು ನಿಜವಾಗ್ಲೂ ಅವರ ಶಿಕ್ಷಣ ಈ ಒಂದು ಭಾಗದಲ್ಲಿ, ಈ ಒಂದು ಡಿಜಿಟಲೈಸೇಷನ್ ಒಂದು ಶಿಕ್ಷಣ ಭಾಗದಲ್ಲಿ ಈ ಒಂದು ಸಾಮಾಜಿಕ ಕ್ರಾಂತಿಯನ್ನೇ ಮಾಡ್ತಿದ್ದಾರೆ ಅಂತ ಹೇಳಿ ಇಷ್ಟಪಡ್ತೀನಿ.
Yes sir, thank you, thank you sir, thank you, thank you.
ಅದ್ಭುತ ಸರ್ ತಮ್ಮ ಸೇವೆ. ಈಗ ನಿರಂತರವಾಗಿ ಇವರು ಮಾಡ್ತಕ್ಕಂಥ ಸೇವೆಗೆ ಹಲವಾರು ಜನ ಅವರ ಒಂದು ಸಹಾಯವನ್ನ ಪಡೆದಿದ್ದಾರೆ. ಅವರ ಚಾನೆಲ್ ಅನ್ನ ಆರ್ಗ್ಯಾನಿಕ್ ಆಗಿ ಬಳಸ್ಕೊಂಡು ಹಣಕಾಸಿನ ಒಂದು ಸಂಪಾದನೆಯಲ್ಲಿ ಅವರು ಪಾಲ್ಗೊಂಡಿದ್ದಾರೆ. ನೀವು 100 ರೂಪಾಯಿ ಯೂಟ್ಯೂಬ್ ಖರ್ಚು ಮಾಡಿದ್ರೆ 1000 ರೂಪಾಯಿ ಸಂಪಾದನೆ ಮಾಡ್ತೀನಿ ಅಂತ ಹೇಳೋ ಒಂದು ಉದ್ದೇಶ ಇರಬೇಕು, ಅದು ದುರುದ್ದೇಶ ಆಗ್ಬಾರ್ದು. ಅದರಿಂದ ಯಾವುದೇ ಆದಂತ ಕೆಟ್ಟ ಪರಿಣಾಮ ರೀತಿ ಸಮಾಜಕ್ಕೆ ಪ್ರತಿಬಿಂಬಿಸ್ತಕ್ಕಂತ ಕೆಲವೊಂದು ವಿಚಾರಧಾರೆಗಳನ್ನ ತಾವು ಯಾರನ್ನು ಬಳಸಬಾರ್ದು. ಯಾಕೆಂತಂದ್ರೆ ನಿಮಗೆ ಯಾರಪ್ಪ ಕಲ್ಸ್ಕೊಟ್ಟಿದ್ದು ಅಂತ ಇವ್ರನ್ನ ಬೈಬಾರ್ದು. ಯಾಕಂದ್ರೆ ಏನೇ ಒಂದು ನಾವು ಮಾಡ್ತೀವಿ ಅಂತಂದ್ರೆ ಅದ್ರಲ್ಲಿ ಎರಡು ಉದ್ದೇಶ ಇರಬೇಕು, ಒಂದು ಗುರಿ ಮತ್ತೆ ಗುರು. ಈ ಗುರು ಸ್ಥಾನದಲ್ಲಿ ಸರ್ ನಮ್ಗೆ ಆಲ್ರೆಡಿ ಅವ್ರ ಮಾರ್ಗದರ್ಶನ ನೀಡ್ತಾ ಇದ್ರೆ ಬಹಳ ಸಂತೋಷ. ನಮ್ಮ ಗುರಿ ಸರಿಯಾಗಿರ್ಬೇಕು, ಗುರುಗಳ ಜೊತೆ ಗುರಿನೂ ಸರಿಯಾಗಿದ್ದಾಗ ನಾವೆಲ್ಲಾದ್ರೂ ಕೂಡ ಅದನ್ನ ಅಚೀವ್ ಮಾಡ್ಬೋದು. ನಾನು ಕೂಡ ಅವರ ಬಿಗ್ ಫ್ಯಾನ್ ಅಂತಾನೆ ಹೇಳ್ಬೋದು. ಇವತ್ತಿನ ದಿನ ಸೌಭಾಗ್ಯ ಅವರ ಕ್ಷೇತ್ರದಲ್ಲಿ ನಮ್ಮ ವೇದಿಕೆಯನ್ನ ನಾವು ಉನ್ನತ ಮಟ್ಟದಲ್ಲಿ ಬೆಳೆಸ್ಲಿಕ್ಕೆ ಬಂದಾಗ ಅವರು ನಮ್ಮನ್ನ, ಸರ್ ನಾನು ನಿಮ್ಮನ್ನ ಭೇಟಿ ಮಾಡ್ಬೇಕು ಅಂತಂದಾಗ ನೀವಿರೋ ಜಾಗಕ್ಕೆ ನಾವು ಬರ್ತೀವಿ ಅಂತ ನಾವು ಹುಡ್ಕೊಂಡ್ ಬಂದ್ರು. ಹುಡ್ಕೊಂಡ್ ಬಂದು ಅವರು ಕೂಡ ಒಂದನ್ನ ನಮ್ ಕೈನಲ್ಲಿ ಆಗಿರ್ತಕ್ಕಂಥ ಕನ್ನಡ ತಾಯಿ ಸೇವೆಯನ್ನ ನಾವು ಮಾಡಿದ್ವಿ. ಗುರುಗಳನ್ನ ನಾನು ನಮ್ಮ ಮೈಸೂರು ಭಾಗಕ್ಕೆ ಕರೀತಾ ಇದ್ದೀನಿ. ಮೈಸೂರಲ್ಲಿ ಒಂದು ಅದ್ಭುತವಾದಂತ ಕಾರ್ಯಕ್ರಮ ಇರೋದ್ರಿಂದ ಸರ್ ತಾವು ಬರಬೇಕು.
ಬರ್ತೀನಿ sir.
ತಮ್ಮ ಫ್ಯಾನ್ಸ್ ಕ್ಲಬ್ ತುಂಬಾ ಜನ ಇದ್ದಾರೆ ನಮ್ಮ ಮೈಸೂರಲ್ಲಿ. ಒಂದು ಅದ್ಭುತವಾದಂತಹ ಸಾಧನೆಯನ್ನ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಬೆಳ್ಳಿ ಪದಕವನ್ನ ನೀಡಿ ಅವ್ರು ಗೌರವಿಸ್ತಾ ಇದೀವಿ. ತಾವು ಕೂಡ ಕಾರ್ಯಕ್ರಮದಲ್ಲಿ ಭಾಜನರಾಗಿ ಸತ್ಕಾರವನ್ನ ತಗೋಬೇಕು ಅಂತ ಹೇಳಿ ನಾನು ಅವರಲ್ಲಿ ಬೇಡ್ಕೊತಾ ಇದ್ದೀನಿ.
Thank you, thank you sir.
ವೀಕ್ಷಕರೇ, ಈಗ ಗುರುಗಳಿಗಿಂತ ಶಿಷ್ಯನ ಜಾಸ್ತಿ ಮಾತಾಡ್ತೀನಿ, ಯಾಕಂದ್ರೆ ಎಕ್ಸೈಟ್ಮೆಂಟ್ ತುಂಬಾ ಇದೆ. ಯಾಕಂದ್ರೆ ಅವ್ರು ಮಾಡೋ ಸೇವೆ ಅಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ. ಕನ್ನಡದಲ್ಲಿ, ಅಪ್ಪಟ ಕನ್ನಡದಲ್ಲಿ ತಿಳುವಳಿಕೆಗಳನ್ನ, ತಪ್ಪುಗಳನ್ನ ತಿದ್ದಿ ಎಷ್ಟು ನೀಟಾಗಿ ತಮಗೆ ಸಹಾಯ ಮಾಡ್ಬೋದು, ಅವರ ಸಮಯವನ್ನ ಎಷ್ಟು ನೀಟಾಗಿ ಅವ್ರು ನೀಡ್ತಾ ಇದ್ದಾರೆ. ಬೆಳಿಗ್ಗೆ 3 ಗಂಟೆ ಆದ್ರೂ 4 ಗಂಟೆ ಆದ್ರೂ ಅವ್ರು ಆನ್ಲೈನ್ ಅಲ್ಲಿ 5:30 6 ಗಂಟೆಗೆ ಅವರು ಏನ್ ಬರುತ್ತೆ, ಒಂದು ಟಣ್ ಅಂತ ಹೇಳಿ ನೋಟಿಫಿಕೇಶನ್ ಬರುತ್ತೆ. ಅವಾಗ ಯಾರು ಬಂದ್ರು, ನಮ್ ಸರ್ ಬಂದ್ರು ಅಂತ ಹೇಳಿ ನಾವು ಫೀಲ್ ಆಗ್ತದೆ. ಗುಡ್. ಈ ತರ ಅವ್ರು ಟೈಮ್ ಡೆಡಿಕೇಶನ್ ಮಾಡಿ ಕೆಲಸ ಮಾಡ್ತಾ ಇರೋದ್ರಿಂದ ಸ್ನೇಹಿತರೆ, ಇವರಿಗೆ ತಾವುಗಳು ಏನಾದ್ರೂ ನೀಡ್ತೀನಿ ಅನ್ನೋದಾದ್ರೆ ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನ ಅವರಿಗೆ ಕಾಣಿಕೆಯಾಗಿ ನೀಡಿ, ಅದು ಬಹಳ ಮುಖ್ಯ. ಸುಮ್ನೆ ಅನ್ಯಥಾ ಯಾವ್ದೋ ಕಾಲ್ಗಳನ್ನ ಮಾಡಿ ಏನೇನೋ ಮಾತಾಡೋದು, ಯಾವ್ದ್ಯಾವ್ದೋ ಉದ್ದೇಶಗಳನ್ನ ದುರುದ್ದೇಶಗಳನ್ನ ತಾವು ಡಿಸ್ಕಷನ್ ಮಾಡೋದು ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ನಾನು ಬೇಡ್ಕೊತಾ ಇದ್ದೀನಿ. ಗುರುಗಳಿಗೆ ನಮಸ್ಕರಿಸುತ್ತಾ ಧನ್ಯವಾದ ಗುರುಗಳೇ.
Thank you.
ತಮ್ಮ ಒಂದು ಸಾಧನೆ ನಮಗೂ ಕೂಡ ಮಾದರಿಯಾಗಿರ್ಬೇಕು, ನಾವು ಸಾಧನೆಯ ದಾರಿಯಲ್ಲಿ ನಡೀಲಿಕ್ಕೆ ಅನುಕೂಲ ಆಗ್ಬೇಕು ಗುರುಗಳೇ.
Yes yes sir, ಖಂಡಿತ ಖಂಡಿತ ಸರ್.
ಧನ್ಯವಾದ ಗುರುಗಳೇ.
ನೀವು ಬಂದಿದ್ದೀರಾ, ಇದೊಂದು ನೋಡಿ ಒಂದು ಪ್ರೂಫ್ ಇದ್ದಂಗೆ ಸರ್ ಬಂದಿದ್ದಾರೆ. ನಾಳೆ ನಾನೇನಾದ್ರೂ ನಿಮ್ಮ ID password ತಗೊಂಡು ಅಥವಾ ನಿಮ್ಗೇನಾದ್ರೂ ಮೋಸ ಮಾಡೋ ರೀತಿ ಆಯ್ತು ಅಂದ್ರೆ ಸರ್ ಬಂದಿದ್ದಾರೆ, ನಾನು ಎಲ್ಲಿದ್ದೀನಿ ಏನಿದ್ದೀನಿ ಅನ್ನೋದು ಗೊತ್ತಾಗಿದೆ.
ಹೌದು
ಸೊ ನನಗ್ ಬೇಡ, ನೀವು ಇದನ್ನ ತಗೊಂಡು ನನ್ನ ಹತ್ರ ಬರ್ಬೋದು. ಸೊ ನನಗೂ ಮೋಸ ಮಾಡ್ಲಿಕ್ಕೆ ಈಗ ಅವಕಾಶನೇ ಇಲ್ಲ. ಸೊ ದಯವಿಟ್ಟು ನನ್ನ ಮೇಲೆ ಭರವಸೆ ಇಡಿ. ಏನೇ ಸಮಸ್ಯೆ ಇರಲಿ, ನಿಮ್ಮ ಚಾನೆಲ್ ಮೇಲೆ ಏನೇ ಸಮಸ್ಯೆ ಇರಲಿ, ಬೇರೆ ಕಡೆ ಕೊಡಬೇಡಿ. ಇನ್ನೊಬ್ಬರನ್ನ ನಂಬಿ, ಅಂದ್ರೆ ಕರ್ನಾಟಕದವ್ರನ್ನ ಬಿಟ್ಟು ಬೇರೆ ಸ್ಟೇಟ್ ಜನರನ್ನ ಕೊಟ್ಟು ಮೋಸ ಹೋಗ್ಬೇಡಿ.
ಹೌದು,
ಯೂಟ್ಯೂಬ್ ಮೇಲೆ ದುಡ್ಡಿದೆ, ಸೋಷಿಯಲ್ ಮೀಡಿಯಾದ ಮೇಲೆ ದುಡ್ಡು ಮಾಡ್ಬೋದು, ಬಟ್ ಅದೊಂದು ವೇ ಇದೆ.
ಖಂಡಿತ
ಸರಿಯಾದ ಮಾರ್ಗ ಇದ್ರೆ ಮಾತ್ರ ನಾವು ಮಾಡ್ಬೋದು, ಹೆಸರು ಮಾಡ್ಬೋದು, ಜೊತೆಗೆ ದುಡ್ಡು ಕೂಡ ಮಾಡ್ಬೋದು. ದುಡ್ಡು ಸರ್ ಅಷ್ಟು ಇಷ್ಟು ಅಂತ ಅಲ್ಲ, ನೀವು ಬೇಕಾಬಿಟ್ಟಿ ದುಡ್ಡು ಮಾಡ್ಬೋದು, ಇಲ್ಲಿ ಅವಕಾಶ ಇದೆ. ಬಟ್ ಅದನ್ನ ಸರಿಯಾಗಿ ನಾವು ಬಳಸ್ಕೋಬೇಕು, ಸರಿಯಾಗಿ ಅದ್ರ ಮೇಲೆ ನಾವು ಕೆಲಸ ಮಾಡ್ಬೇಕು. ಸೊ ಸ್ವಲ್ಪ ನಾವು ಅರ್ಥ ಮಾಡ್ಕೊಂಡು ಅದನ್ನ ತಿಳ್ಕೊಂಡು ನಾವು ಅದ್ರ ಮೇಲೆ ಕೆಲಸ ಮಾಡಿದ್ರೆ ಸಾಕು, ಖಂಡಿತ ನಾವು ಬೆಳಿತೀವಿ, ಒಳ್ಳೆ ದುಡ್ಡು ಕೂಡ ಮಾಡ್ತೀವಿ. ಸೊ ಇಲ್ಲಿ ಒಂದು ಸಾಕ್ಷಿ ಇದ್ದಂಗೆ ನೀವು ನೋಡ್ಬೋದು. ಸೊ ಯಾವುದೇ ರೀತಿಯಿಂದ ನಿಮ್ಗೆ ಮೋಸ ಆಗಲ್ಲ. ದಯವಿಟ್ಟು ನಂಬಿಕೆ ಇಟ್ಟು ನನ್ನ ಮೇಲೆ ಕೆಲಸ ಮಾಡಿ.
ತೊಂದ್ರೆ ಇಲ್ಲ.
ಬೇಕು ಅಂದ್ರೆ ನೀವು ನನ್ನ ಹತ್ರ ಬಂದು ಕೂಡ ನೀವು ಕೆಲಸ ಮಾಡ್ಕೊಂಡು ಹೋಗ್ಬೋದು. ಇನ್ನು ಕೆಲವೊಮ್ಮೆ ಏನಾಗುತ್ತೆ, ನೀವು ಕಾಲ್ ಮಾಡಿರ್ತೀರ, ನಾನು ರಿಸೀವ್ ಮಾಡಿರಲ್ಲ. ಸೊ ನಾನು ಎಲ್ಲಾದ್ರೂ ಬಿಸಿ ಇರ್ಬೋದು, ಈಗ ಬಿಸಿ ಇದ್ದೀನಿ, ಕಾಲ್ ಬಂದ್ರೆ ರಿಸೀವ್ ಮಾಡ್ಲಿಕ್ಕಾಗಲ್ಲ. ಬಟ್ ನಾನು ಯಾವತ್ತೂ ಫೋನ್ ಸ್ವಿಚ್ ಆಫ್ ಇಡಲ್ಲ. ಫೋನ್ ಯಾವಾಗ್ಲೂ ಸ್ವಿಚ್ ಆನ್ ಇರುತ್ತೆ, ರಿಸೀವ್ ಮಾಡಲ್ಲ ಅಷ್ಟೇ. ರಿಸೀವ್ ಮಾಡಲಿಲ್ಲ ಅಂದ್ರೆ ನೆಕ್ಸ್ಟ್ ಆದ್ರೂ ನಾನು ಕಾಲ್ ಮಾಡಿದ್ರೆ ಖಂಡಿತ ಅದನ್ನ ರಿಪ್ಲೈ ಮಾಡ್ತೀನಿ. ಸೊ ನನ್ನ ಜೊತೆ ಕಮ್ಯುನಿಕೇಟ್ ಮಾಡಿ, ನೀವು ನನ್ಗಾಗಿ ನಾನು ನಿಮ್ಗಾಗ್ತೀನಿ. ಸೊ ಎಲ್ಲರೂ ಸೇರಿ ಕರ್ನಾಟಕದವ್ರು ಸೇರ್ಕೊಂಡು ಒಂದೊಳ್ಳೆ ಕಮ್ಯುನಿಟಿ ಬಿಲ್ಡ್ ಮಾಡ್ಕೊಂಡು ನಾವು ಏನು ಅಂತ ತೋರ್ಸೋಣ ಎಲ್ಲರಿಗೂ. ಸೊ ಸುಮ್ನೆ ಹಿಂದಿಯವರಿಗೆ ಬೆನ್ನ ಹತ್ಕೊಂಡ್ಬಿಟ್ಟು ಅದೆಲ್ಲ ಮಾಡ್ಕೊಂಡು ಅಲ್ಲಿ ಮಾಡೋದು ಬೇಡ, ಇಲ್ಲಿ ಮಾಡೋಣ.
ಹಾ,
ಯೂಟ್ಯೂಬ್ ಅಲ್ಲಿ ಏನೇ ಸಮಸ್ಯೆ ಆಗಲಿ, ಯೂಟ್ಯೂಬ್ ಕರ್ನಾಟಕದವ್ರ ಧ್ವನಿನ ಕೇಳ್ಕೊಂಡು ನಮಗೆ ಅವರು ರೆಸ್ಪಾನ್ಸ್ ಮಾಡ್ಬೋದು.
ಖಂಡಿತ ಬಿಲ್ಡ್ ಮಾಡ್ಬೇಕು,
ಆ ರೀತಿ ಕಮ್ಯುನಿಟಿ ನಾವು ಬಿಲ್ಡ್ ಮಾಡಬೇಕು ಅನ್ನೋ ಉದ್ದೇಶ ಯಾವಾಗ ಆಗುತ್ತೆ ಅಂದ್ರೆ, ನಾವು ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದಾಗ ಮಾತ್ರ ಆಗುತ್ತೆ.
ಒಗ್ಗಟ್ಟು
ಈಗ ಬಂದದ್ದನ್ನ ನಾವು ಬೇರೆ ರಾಜ್ಯದವ್ರು ಕೊಟ್ರೆ ಅದು ಆಗಲ್ಲ.
ಆಗಲ್ಲ.
ಸೊ ನಾವು ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡೋಣ. ಆದಷ್ಟು ನಿಮ್ಗೆ ಏನಾದ್ರೂ ಸಮಸ್ಯೆ ಇದ್ರೆ ಕಾಂಟ್ಯಾಕ್ಟ್ ಮಾಡಿ. ಒಂದ್ ಸ್ವಲ್ಪ ಜಾಸ್ತಿ ಕಾಲ್ಸ್ ಆದ್ರೂ ನಾನು ಒಂದ್ ಸ್ವಲ್ಪ ಬೇಜಾರಾಗ್ತೀನಿ, ನಿಮ್ಮ ಹಾಗೆ ನಾನು ಕೂಡ ಇದ್ದೀನಿ. ಸೊ ಏನಾದ್ರೂ ಆ ರೀತಿ ಅನ್ಸಿತ್ತು ಅಂದ್ರೆ, ಇವತ್ತು ಆಗ್ಲಿಲ್ಲ ಅಂದ್ರೆ ನಾಳೆ ಆದ್ರೂ ಕಾಲ್ ಮಾಡ್ಕೊಂಡು, ಬಟ್ ಕಾಲ್ ಮಾಡಿ, ನಾನು ರಿಸೀವ್ ಮಾಡ್ತೀನಿ. ಏನೇ ಇರಲಿ ನಾನು ರಿಸೀವ್ ಮಾಡ್ತೀನಿ. ಕೆಲಸ ಮಾಡ್ಕೊಳ್ಳೋಣ. ಆದಷ್ಟು ಏನಿದೆ ಅದನ್ನ ಅದೇ ದಾರಿಯಲ್ಲಿ ಹೋಗಿ ಕೆಲಸ ಮಾಡ್ಕೊಳ್ಳೋಣ. ಸೊ
ಗುರುಗಳು ಹೇಳಿರೋ ತರ ಅವರು ಹೇಳಿದ್ರು, ನಂಬಿಕೆನೆ ಇಂಪಾರ್ಟೆಂಟ್. ನಾನು ಕೂಡ ನಂಬಿ ನನ್ನ ಸ್ನೇಹ ವೃಂದದವ್ರನ್ನ ಸುಮಾರು 7ರಿಂದ 8 ಜನನ ಅವ್ರಿಗೆ ಕೊಟ್ಟಿದ್ದೀನಿ. ಯಾರಿಗೂ ಕೂಡ ಅವರು ಹಿಂದೇಟ್ ಹಾಕಿಲ್ಲ, ಮತ್ತೆ ಒಂದು ಚೂರು ಅವರಿಗೆ ಕಪ್ಪು ಚುಕ್ಕೆ ಬರೋ ತರ ಅವರು ನಡವಳಿಕೆ ನಡ್ಕೊಂಡಿಲ್ಲ. ಯಾಕಂದ್ರೆ ಅದ್ಭುತವಾಗಿ ಅವರಿಗೆ ಶಿಕ್ಷಣವನ್ನ ನೀಡಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥ ಹಣ ನಮ್ದು ಏನೂ ಇಲ್ಲ ಸುನೀಲ್ ಬ್ರದರ್ ಅಂತ ಅವರು ವಾಪಸ್ ನನ್ಗೆ ಒಂದು ಒಳ್ಳೆ ಫೀಡ್ಬ್ಯಾಕ್ ಅನ್ನ ಕೊಟ್ಟಿದ್ದಾರೆ. ಗುರುಗಳ ಒಂದು ಶಿಕ್ಷಣ ಇದೆಯಲ್ಲ, ಅದು ಎಲ್ರಿಗೂ ಬೇಕು. ಇವತ್ತಿನ ದಿನ ನವಯುವಕರು ಏನಿದ್ರಿ, ಯುವ ಪೀಳಿಗೆ ಯೂಟ್ಯೂಬ್ ನಲ್ಲಿ ಕೆಲಸ ಮಾಡ್ಬೇಕು ಅಂತ ಮುಂದಾಳತ್ವ ತಗೊಂಡಿದ್ದೀರಾ. ನಾವೇನಾದ್ರೂ ಒಗ್ಗಟ್ಟಾಗಿ ಕನ್ನಡದಲ್ಲೇನೆ ಒಂದು ದೊಡ್ಡ ಕಮ್ಯುನಿಟಿಯನ್ನ ನಾವು ಬಿಲ್ಡ್ ಮಾಡಿದ್ರೆ ಅಂತಂತಂದ್ರೆ, ನಾವು ಇಡೀ ಕರ್ನಾಟಕದವರು ವಿಶ್ವದಾದ್ಯಂತ ಇದೀವಿ. ನಮ್ಮ ಕನ್ನಡ ಅನ್ನೋ ಭಾಷೆ ಇದು ವಿಶ್ವದ ಲಿಪಿಗಳ ರಾಣಿ. ಈ ಲಿಪಿಗಳ ರಾಣಿಯ ನಾವೆಲ್ಲ ಏನು ಸೈನಿಕರಿದ್ದೀವಿ, ಅದ್ಭುತವಾದಂತ ಒಂದು ಪ್ಲಾಟ್ಫಾರ್ಮ್ ಅನ್ನ ನಾವು ಕಮ್ಯುನಿಟಿಯನ್ನ ಬಿಲ್ಡ್ ಮಾಡ್ಕೊಂಡು ಮುಂದುವರಿಯೋಣ ಅಂತ ಹೇಳಲಿಕ್ಕೆ ಗುರುಗಳ ಸಮೂಹದಲ್ಲಿ ನಾನು ಇವತ್ತು ಮಾತು ಕೊಡ್ತಾ ಇದ್ದೀನಿ. ಗುರುಗಳೇ, ಯಾರೇ ಏನಾದ್ರೂ ಸಪೋರ್ಟ್ ಕೇಳಿದ್ರು ಮೊದಲು ನಾನು ನಿಮ್ಮ ನಂಬರ್ ಅನ್ನ ಸಜೆಸ್ಟ್ ಮಾಡ್ತೀನಿ.
yes sir, yes sir, ಖಂಡಿತ ಸರ್.
ಯಾಕಂದ್ರೆ ನಂದು ಅದ್ಭುತವಾದಂತ ಒಂದು ರಾಜ್ಯ ಮಟ್ಟದ ವೇದಿಕೆ ಇದೆ, ಅದು ತಮಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಗಲು ರಾತ್ರಿ ನಾವು ಹೋರಾಟಗಳನ್ನ ಮಾಡ್ತಿರ್ತೀವಿ, ಹಲವಾರು ವಿಚಾರಧಾರೆಗಳನ್ನ ನಾವು ಹೋರಾಟದಲ್ಲಿ ತಗೋತಾ ಇರ್ತೀವಿ. ಅದೇ ನಿಟ್ಟಿನಲ್ಲಿ ಇದು ಸಾಮಾಜಿಕ ಜಾಲತಾಣದ ಫ್ರಾಡ್ಗಳಿದೆಯಲ್ಲ, ಇದು ಒಂದು ದೊಡ್ಡದು ಇಮಿಡಿಯೇಟ್ ಗುರುಗಳ.
ಹೌದು ಸರ್, ಇದು ತುಂಬಾ ದೊಡ್ಡ.
ಯಾಕಂತಂದ್ರೆ OTP ತಗೋತಾರೆ, ದುಡ್ಡು ಎತ್ಬಿಡ್ತಾರೆ.
ಹೌದು,
ಆಮೇಲೆ ನಿಮ್ಮ ಯಾವುದೇ ಒಂದು ಅಕೌಂಟ್ ಆಕ್ಸೆಸ್ ನ ಅವ್ರು ತಗೋಬಿಡ್ತಾರೆ. ಸುಮ್ನೆ ಒಂದಿನ ನಿಮ್ಮನ್ನ ಟೈಮ್ ಪಾಸ್ ಮಾಡಿಸ್ತಾರೆ, ಎರಡನೇ ದಿನಕ್ಕೆ ಹ್ಯಾಕ್ ಮಾಡ್ಬಿಟ್ಟು ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತಾರೆ.
ರೆಸ್ಪಾನ್ಸ್ ಮಾಡಲ್ಲ ಸರ್, ಇದು ಬೇರೆ.
5,000, 20,000, 25,000. ನನ್ನ ಸ್ನೇಹಿತ ಒಬ್ಬ ತಮ್ಗೆ ಕಾಂಟ್ಯಾಕ್ಟ್ ಕೊಟ್ಟಿರ್ತಕ್ಕಂಥ ವ್ಯಕ್ತಿ, ಅವನ ಹೆಸರು ಹೇಳೋದು ಬೇಡ ಪಾಪ, ಹತ್ತತ್ರ 42,000 ಲಾಸ್ ಮಾಡ್ಕೊಂಡು ಅವನು ತಮ್ಮ ಹತ್ರನೂ ಕೂಡ ಅದ್ ಮಾಹಿತಿನ ಹೇಳ್ಕೊಂಡಿದ್ದಾನೆ.
ಹೌದು ಸರ್, ಹೌದು. ಎಸ್,
ಇದೆಲ್ಲ ವಿಚಾರಧಾರೆಗಳು ಏನಾಗ್ತದೆ ಅಂತಂತಂದ್ರೆ, ಎಲ್ಲ ಒಂದ್ ಕಡೆ ನಾರ್ತ್ ಅವರು ಅಥವಾ ಉತ್ತರ ಭಾರತದವರು ಬಂದು ಇಲ್ಲಿರ್ತಕ್ಕಂಥವ್ರನ್ನ ಮರಳು ಮಾಡಿ ಮಾತಾಡಿಸಿ ಹಣವನ್ನು ಎತ್ಕೊಂಡು ಹೋಗ್ತಾರೆ. ಅವ್ರ ಜೊತೆ ಕಮ್ಯುನಿಕೇಟ್ ಮಾಡಕ್ಕಾಗಲ್ಲ. ಎತ್ಕೊಂಡು ಹೋದ್ಮೇಲೆ ನೀವು ಸೈಬರ್ ಕಂಪ್ಲೇಂಟ್ ಕೊಡ್ತೀರಾ, ಅವ್ರ ಹಣವನ್ನ ಡ್ರಾ ಮಾಡ್ಬಿಟ್ಟು ಅಕೌಂಟ್ ಅನ್ನ ಬ್ಲಾಕ್ ಮಾಡಿ ಅವರು ಕಾಲ್ ಕಿತ್ಬಿಟ್ಟಿರ್ತಾರೆ. ದಯಮಾಡಿ ಇದು ಆಗೋದ್ ಬೇಡ. ಯಾಕಂತಂದ್ರೆ ಈ ಸಾಮಾಜಿಕ ಜಾಲತಾಣದ ಪ್ಲಾಟ್ಫಾರ್ಮ್ಸ್ ಏನಿದೆ ಬಹಳ ಪ್ರಮುಖವಾದಂತದ್ದು. ನಂಬುದ್ರೆ ಬೆಳೆಸುತ್ತೆ, ನೀವು ಮೈ ಮರೆತ್ರೆ ನಿಮ್ಮನ್ನ ಹಾಳು ಮಾಡುತ್ತೆ ಅಂತ ನಾನೊಂದು ಮಾತನ್ನ ಗುರುಗಳ ಬಳಿ ಹಂಚ್ಕೋತಿದ್ದೀನಿ.
ಹಾಳು ಮಾಡುತ್ತೆ. Yes yes sir.
ಆ ಗುರುಗಳೇ, ಇದ್ರಲ್ಲಿ ಯಾವುದೇ ಒಂದು ಬೇರೆ ಮಾತೇ ಇಲ್ಲ. ಗುರುಗಳನ್ನ ನಂಬಿದ್ರೆ ಶಿಷ್ಯರು ಬೆಳೀತಾರೆ, ಇಲ್ಲ ಅಂತಂದ್ರೆ ಹಾಳಾಗ್ತಾರೆ ಅನ್ನೋದಂತೂ ಕನ್ಫರ್ಮ್. ಅದಕ್ಕೆ ಹಲವಾರು ಚಾನೆಲ್ಗಳು ಅವರೊಟ್ಟಿಗೆ ಇವತ್ತೇನಾಗಿದೆ ಅಂದ್ರೆ ತುಂಬಾ ದೊಡ್ಡ ಮಟ್ಟಕ್ಕೆ ಭಾಗಿಯಾಗಿದೆ. ಸುಮ್ನೆ ಚಾನೆಲ್ ಮಾಡ್ತೀನಿ, ನಾನು ಉದ್ಯೋಗ ಸೃಷ್ಟಿ ಮಾಡ್ಕೊಂತೀನಿ ಅನ್ನೋದು ಬಹಳ ಮೂರ್ತನ. ಇದು ಆಗ್ಬಾರ್ದು. ಇದು ಎಲ್ಲರಿಗೂ ಏನಾಗ್ತದೆ ಅಂತಂದ್ರೆ ತೊಂದರೆ ಆಗ್ತದೆ ಮುಂದಿನ ದಿನ.
Yes
ಇರೋ ನಾಲ್ಕೈದು ಕಾಸುಗಳನ್ನು ನೀವು ಕಳ್ಕೊಬಿಟ್ರೆ ನಿಮ್ ಕೈನಲ್ಲಿ ಶೂನ್ಯ. ನೀವು ಮುಂದೆ ಯಾವುದೇ ಒಂದು ರಂಗಕ್ಕೂ ಕೂಡ ನೀವು ಕಾಲಿಕ್ಕಾಗಲ್ಲ. ಇಲ್ಲ ಡಿಪ್ರಿಸಿಯೇಷನ್ ಹೊಟ್ಬಿಡ್ತೀರಾ, ಡಿಪ್ರೆಷನ್ ಇಂದ ನಿಮ್ಮ ಮನೆ ಮತ್ತೆ ಮನ ಎರಡನ್ನೂ ಕೂಡ ಹಾಳಾಗುತ್ತೆ. ಧನ ಇಂಪಾರ್ಟೆಂಟ್, ಆದ್ರೆ ಧನ್ಯತಾ ಮನೋಭಾವನೆ ಎರಡನೇದು ಬಹಳ ಇಂಪಾರ್ಟೆಂಟ್.
yes
ತಾಳ್ಮೆಯಿಂದ ಅರಿವಿನಿಂದ ತಾವು ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಭಾಗಿಯಾಗಿ ಗುರುಗಳ ಮಾರ್ಗದರ್ಶನವನ್ನ ಹೆಚ್ಚಿನ ಮಟ್ಟದಲ್ಲಿ ತಗೊಳ್ಳಿ. ಯಾಕಂದ್ರೆ ನಾನು ಅವ್ರನ್ನ ಒಂದು ಪರಮ ಶಿಷ್ಯ ಅಂತಾನೆ ಹೇಳ್ಬೋದು. ಸುಮಾರು ವರ್ಷಗಳಿಂದ ಅವ್ರನ್ನ ಫಾಲೋ ಮಾಡ್ತಿದ್ದೀನಿ.
thank you sir.
ಪುಣ್ಯ ಇವತ್ತು ನೇರವಾಗಿ ಅವ್ರು ನನ್ಗೆ ಮುಖಾಮುಖಿಯಾಗಿದ್ದು ನನ್ನ ಭಾಗ್ಯ. ಹಲವಾರು ಬೆಳಗ್ಗೆಯಿಂದನೂ ಕೂಡ ಅವರೊಟ್ಟಿಗೆ ಚರ್ಚೆನಲ್ಲಿ ಭಾಗಿಯಾಗಿದ್ದೆ, ನಿರಂತರವಾಗಿ ಮಾತಾಡಿದೆ. ನನ್ನ ಸಂಘಟನೆ ಚಟುವಟಿಕೆ ಅವ್ರು ನೋಡಿದ್ರು, ಬಹಳ ಖುಷಿ ಆಯ್ತು. ನೋಡಿ, ಎಲ್ಲೋ ಒಂದ್ ಕಡೆ ನಾವು ಕಮೆಂಟ್ಗಳಲ್ಲಿ ಏನ್ ಮಾಡ್ತಾ ಇದ್ವಿ, ಮಾತುಕತೆ ಮಾತಾಡ್ತಿದ್ವಿ.
Communicate ಮಾಡ್ತೀವಿ.
ವಾಟ್ಸಪ್ ಬಂದ್ವಿ, ವಾಟ್ಸಪ್ ಇಂದ ಹಲವಾರು ಚರ್ಚೆಗಳನ್ನ ಮಾತಾಡ್ತಿದ್ವಿ. ಮುಖಾಮುಖಿ ಬಂದು ಅವ್ರ ಸ್ಟುಡಿಯೋದಲ್ಲಿ ಇವತ್ತೊಂದು ನನ್ಗೆ ಸಿಕ್ಕಿರ್ತಕ್ಕಂಥದ್ದು ನನ್ನೊಂದು ಸೌಭಾಗ್ಯ ಗುರುಗಳೇ.
Thank you sir.
ಗುರುಗಳ ಮುಂದೆ ಈ ಒಂದ್ ಎರಡು ಮಾತು ಹಂಚ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡ್ಕೊಂಡಿರ್ತಕ್ಕಂಥ ನಮ್ಮ ಯೂಟ್ಯೂಬ್ ಗುರುಗಳಾದ ದಾವೂದ್ ಸರ್ಗೆ ಕೃತಜ್ಞತಾ ಪೂರ್ವಕವಾಗಿ ನಮನಗಳು ಸರ್, ಧನ್ಯವಾದ.
Thank you so much. Thank you sir. ಅದೇ ಸರ್ ಒಂದ್ ಸ್ವಲ್ಪ ಇನ್ವಿಟೇಷನ್ ಮಾಡಿದ್ದಾರೆ. ನಾಳೆ 17ನೇ ತಾರೀಕಿಗೆ ಮೈಸೂರಲ್ಲಿ ಒಂದು ಕಾರ್ಯಕ್ರಮ ಇಟ್ಟಿದ್ದಾರೆ. ಅದು ಸ್ಕ್ರೀನ್ ಶಾಟ್ ಹಾಕಿ ಕೂಡ ಹಾಕ್ತೀನಿ. ಯಾರಾದ್ರೂ ಮೀಟ್ ಆಗ್ಬೇಕು ಅಂದ್ರೆ ನನ್ಗೆ ಅಲ್ಲಿ ಮೀಟ್ ಆಗ್ಬೋದು. ನಾನು ಕೂಡ ಅಲ್ಲಿ ಇನ್ವೈಟ್ ಮಾಡಿದ್ದಾರೆ ಅಂದ್ರೆ ಖಂಡಿತ ಬರ್ತೀನಿ ಸರ್, ಖಂಡಿತ ಬರ್ತೀನಿ.
ಹೌದು,
ಬಂದ್ರೆ ಅಲ್ಲಿ ಮೀಟ್ ಆಗೋಣ. ಸೊ ವಿಡಿಯೋದಲ್ಲಿ ನಿಮ್ಗೆ ಏನು ಒಳ್ಳೇದನ್ನಿಸ್ತು ಕಮೆಂಟ್ ಹಾಕಿ, ಏನಾದ್ರೂ ಇದ್ರೆ ಕೇಳ್ಬೋದು.
ಇಲ್ಲಿ
ಸೊ ಇನ್ವಿಟೇಷನ್ ಕೂಡ ಈ ರೀತಿ ಇದೆ, ಈಗ ನೋಡ್ಬೋದು. ಸೊ 17ನೇ ತಾರೀಕಿಗೆ ಒಂದು ಮೈಸೂರಲ್ಲಿ ಮೈಸೂರು ಜಿಲ್ಲಾ ಘಟಕ ಉದ್ಘಾಟನೆ, ಆಮೇಲೆ ಕರ್ನಾಟಕ ಸೇವಾ ರತ್ನ ಬೆಳ್ಳಿ ಪದಕ ಪ್ರಶಸ್ತಿ ಪ್ರದಾನ ಸಮಾರಂಭ ಇಟ್ಕೊಂಡಿದ್ದಾರೆ. ಸೊ ತುಂಬಾ ದೊಡ್ಡ ಮಟ್ಟದಲ್ಲಿ ಮೈಸೂರಲ್ಲಿ ಮಾಡ್ತಿದ್ದಾರೆ. ಸೊ 17ನೇ ತಾರೀಕಿಗಿದೆ. ಅಲ್ಲಿ ನಾನು ಕೂಡ ಜಾಯಿನ್ ಆಗ್ತಿದ್ದೀನಿ. ಯಾರಾದ್ರೂ ಬರ್ಬೇಕು ಅಂದ್ರೆ, ಮೀಟ್ ಆಗ್ಬೇಕು ಅಂದ್ರೆ ಖಂಡಿತ ಮೀಟ್ ಆಗೋಣ, ಬನ್ನಿ. ಎಲ್ಲರೂ ಒಂದ್ ಕಡೆ ಸೇರ್ಕೊಂಡು ಡಿಸ್ಕಸ್ ಮಾಡಿ, ಏನಾದ್ರೂ ಇತ್ತು ಅಂದ್ರೆ ಸಮಸ್ಯೆ ಬಗ್ಗೆ ಮಾತಾಡ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳೋಣ. ಸೊ ಬನ್ನಿ ಅವತ್ತಿನ ದಿವಸ. Thank you so much sir, ನಮ್ಮ ಈ ಸ್ಟುಡಿಯೋಗೆ ಬಂದಿದ್ದಕ್ಕೆ ತುಂಬಾ ದೊಡ್ಡ ಖುಷಿ ಆಗ್ತಿದೆ. Because ಒಬ್ರು ದೊಡ್ಡ ಲೆವೆಲ್ ಅಲ್ಲಿ ಮಾತು ಬರ್ತಾ ಇಲ್ಲ ಸರ್. ಏನ್ ಮಾಡ್ತೀರಾ ಅಷ್ಟು
ಎಲ್ಲ ಇಲ್ಲ ಗುರುಗಳೇ, ಅಷ್ಟೊಂದು ಗುರುಗಳ ಮುಂದೆ ನಾವ್ ಯಾವ ದೊಡ್ಡವರಲ್ಲ.
ಇಲ್ಲ ಅಂದ್ರೂ ನೋಡಿ, ಅಚೀವ್ಮೆಂಟ್ ಅನ್ನೋದು ಒಂದು ದೊಡ್ಡ ಮಾತು. ಅದು ಒಂದ್ ಸ್ವಲ್ಪ ಫೀಲಿಂಗ್ಸ್ ನಂಗೆ ಒಂದ್ ರೀತಿ ಇದು ಆಗ್ತಿದೆ ಹೇಳ್ಬೇಕು ಅಂದ್ರೆ.
ಒಂದು ದೊಡ್ಡ ಸ್ಥಾನದಲ್ಲಿ ಇರೋರು ನನ್ನ ಈ ಸ್ಟುಡಿಯೋಗೆ ಬಂದಿದ್ದಾರೆ ಅಂದ್ರೆ ಒಂದು ನನಗೆ ಒಂದು ಫೀಲಿಂಗ್ಸೇ ಬೇರೆ ಇದೆ. ಸೊ ನಾನು ಏನೋ ದೊಡ್ಡ ಮಟ್ಟದಲ್ಲಿ ಅಚೀವ್ ಮಾಡಿದೀನಿ ಅಂತ ಫೀಲ್ ಆಗ್ತಿದೆ. ಎಲ್ಲ ಸೇರಿದ್ರು ನನ್ನ ಚಾನಲ್ ಮೇಲೆ ನೋಡಿದ್ರೆ ಒಂದು 20-22 ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಬಟ್ ಅಚೀವ್ಮೆಂಟ್ ನಂದು ದೊಡ್ಡದು ಅಂತ ನನ್ಗೆ ಫೀಲಿಂಗ್ ಆಗ್ತಿದೆ. Thank you so much sir, ನಮ್ಗೆ ಇಷ್ಟೆಲ್ಲ ಬಂದು ಮೀಟ್ ಆಗಿ.
ಖಂಡಿತ ಗುರುಗಳೇ, ಖಂಡಿತ ನಮ್ ಕರ್ತವ್ಯ. ಕನ್ನಡ ಎಲ್ಲೇ ಇರ್ಲಿ, ಕನ್ನಡವನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಅದೇ ನಮ್ ಕರ್ತವ್ಯ. ಅದೇ ನಿಟ್ಟಿನಲ್ಲಿ ಕನ್ನಡದ ಒಂದು ಕಂಪನ್ನ ಅವರು ಪ್ರತಿದಿನ ಪ್ರತಿ ಕ್ಷಣದಲ್ಲೂ ಒಂದು ಚಾನೆಲ್ ಮುಖಾಂತರ, ಒಂದು ಮಾಧ್ಯಮದ ಮುಖಾಂತರ ಅಥವಾ ಒಂದು ವಾಹಿನಿಯ ಮುಖಾಂತರ ಏನು ನಿರಂತರವಾಗಿ ಕನ್ನಡದಲ್ಲೇ ಅವರ ಒಂದು ಅತ್ಯಂತ ಅದ್ಭುತವಾದಂತ ಒಂದು ಮಾತಿನ ಮುಖಾಂತರ ಪ್ರತಿದಿನ ಅವರು ಯಾವ ರೀತಿ ಶಿಕ್ಷಣವನ್ನ ಈ ಒಂದು ಜನತೆಗೆ ನೀಡ್ತಾ ಇದ್ದಾರೆ. ಯಾವುದು ಕೂಡ ಇವತ್ತು ಉಚಿತವಾಗಿ ಬರಲ್ಲ. ಒಂದು GB data ಬಂದ್ಬಿಟ್ಟು ಈಗ ನಮ್ಮ ಹಲವಾರು ನೆಟ್ವರ್ಕ್ ಅವರೇ ಚಾರ್ಜ್ ಮಾಡ್ತಿದ್ದಾರೆ, 22 ರೂಪಾಯಿ ಬಂದ್ ನಿಂತಿದೆ ಅವತ್ತು.
ಹೌದು ಹೌದು.
ನಾವು ಒಂದು GB data ನಾವ್ ಇಷ್ಟೊವರ್ ಕೂತ್ಕೊಂಡು ಮಾತಾಡಿದ್ರೆ ಒಂದ್ 3-4 GB data ಬೇಕು ಒಂದು ಲೋಡ್ ಮಾಡ್ಲಿಕ್ಕೆ. ನಿಮ್ ಜೊತೆ ಮಾತಾಡ್ಲಿಕ್ಕೂ ಅವ್ರಿಗೆ ಸಮಯವನ್ನ ಯಾವ ರೀತಿ ಸಮರ್ಪಣೆ ಮಾಡ್ಕೋತಾರೆ ಅಂತಂತಂದ್ರೆ, time is important, time is money, time is everything. ಯಾಕಂತಂದ್ರೆ ಎಲ್ಲದಕ್ಕೂ ಕೂಡ ಒಂದು ಏನಿರ್ತದೆ, ಒಂದು ಸ್ಥಾನಮಾನ ಗೌರವ ಅಂತ ಇರ್ತದೆ. ಅದೇ ರೀತಿ ಆ ಸಮಯಕ್ಕೂ ಕೂಡ ಒಂದು ಅದ್ಭುತವಾದಂತ ಒಂದು ಸಹಕಾರವನ್ನ ಅವ್ರು ನೀಡ್ತಾರೆ. ಅವರು ಸಮಯವನ್ನ ಯಾರು ದಯಮಾಡಿ ವ್ಯರ್ಥ ಮಾಡ್ಬೇಡಿ. ನಿಮ್ದು ಏನೇ ಇದ್ರು ನೇರವಾಗಿ ಫಸ್ಟ್ ವಾಟ್ಸಪ್ ಅಲ್ಲಿ ಕಳ್ಸ್ಕೊಡಿ. ತದನಂತರ ಅವರ ಪರ್ಮಿಷನ್ ತಗೊಂಡು ಫ್ರೀ ಟೈಮ್ ಅಲ್ಲಿ ಕಾಲ್ ಮಾಡಿ ಮಾತಾಡಿ. ಅವರಂತೂ ನಮ್ ಚಾನಲ್ ಹೆಸರು ಕನ್ನಡ 24x7 news HD channel. ಅವರು ಅದರಲ್ಲಿ ಒಂದು ಭಾಗ ಆಗ್ಬಿಟ್ಟಿದ್ದಾರೆ. 24x7 ನಾನು ಶಿಕ್ಷಣಕ್ಕೆ ಸಿದ್ಧ ಅಂದ್ರೆ ನಿಮ್ಗೆ ಶಿಕ್ಷಣವನ್ನ ದಾರಿ ಎರಿಲಿಕ್ಕೆ 24x7 ಸಿದ್ಧ, ಸದಾ ಸಿದ್ಧ.
Yes
ಕನ್ನಡ ಅವರಲ್ಲಿದೆ ಅದ್ಭುತ. 24x7 ಅವರಲ್ಲಿ ತುಂಬ್ಕೊಂಡ್ಬಿಟ್ಟಿದೆ ನೋಡಿ. ನಮ್ ಚಾನಲ್ ಹೆಂಗಿದೆ ಅಂತಂದ್ರೆ ಅದೇ ತರ ಅವರು ಕನ್ನಡ 24x7 ಕನ್ನಡಮಯವಾಗಿ ನಿಮ್ಗೆ ಪ್ರತಿಯೊಂದನ್ನು ತಿಳಿ ಹೇಳ್ತಾರೆ. ಚಾನಲ್ ಎಲ್ಲಿಂದ ಪ್ರಾರಂಭ ಆದ್ರೆ ಹೇಗೆ ನೀವು ಅದನ್ನ ಆರಂಭಿಸ್ಬೇಕು, ಮತ್ತೆ ಅಲ್ಲಿಂದ ಯಾವ ತರ ನಿಮ್ಮ ಒಂದು ಸಮೂಹದ ಜರ್ನಿ ಅದ್ರೊಟ್ಟಿಗೆ ನೀವು ಮಾಡ್ಕೊಂಡು ಹೋಗ್ಬೇಕು, ಆ ಯಾತ್ರೆಯಲ್ಲಿ ಯಾವ್ದ್ಯಾವ್ದೇ ತೊಂದರೆಗಳು ಬಂದ್ರು ಅದನ್ನ ಯಾವ ತರ ಸರಿಪಡಿಸ್ಕೋಬೇಕು ಅನ್ನೋದನ್ನ ಅತ್ಯದ್ಭುತವಾಗಿ 24x7 ಅವರು ಸತತವಾಗಿ ನಿಮ್ಮೊಟ್ಟಿಗಿದ್ದು ನಿಮ್ಮನ್ನ ಬೆಳೆಸ್ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ಅವರು ನಿರಂತರ ಸೇವೆಯನ್ನ ಮಾಡ್ತಿದ್ದಾರೆ. ನನ್ನ ಸ್ನೇಹಿತರು ಕೂಡ ಹಲವಾರು ಜನ ಅವರಿಗೆ ಕರೆ ಮಾಡಿ ಅವರ ಸಹಾಯವನ್ನ ತಗೊಂಡು ಇವತ್ತು ಅತ್ಯದ್ಭುತವಾಗಿ ಚಾನೆಲ್ ಅನ್ನ ಬೆಳೆಸ್ತಾ ಇದ್ದಾರೆ, Organic ಆಗಿ ಬೆಳೆಸ್ತಾ ಇದ್ದಾರೆ.
yes sir.
ಯಾಕಂದ್ರೆ ಆರ್ಗ್ಯಾನಿಕ್ ಇದೆಯಲ್ಲ ಬಹಳ ಇಂಪಾರ್ಟೆಂಟ್. ಅದು ತತ್ಕ್ಷಣಕ್ಕೆ ಬೆಳೀದೇ ಇದ್ರು ಭವಿಷ್ಯದಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕೆ ಏನಾಗ್ತದೆ, ಆರೋಗ್ಯ ವಂತಿಕೆಯಲ್ಲಿ ಶ್ರೀಮಂತವಾಗಿರ್ತದೆ.
ಹಾ, ಲೈಫ್ ಲಾಂಗ್.
ಅವತ್ತು ನೀವು ಬೆಳೆದಿದ್ದೀನಿ ಅಂತ ಹೇಳಿ ಗೌರವದಿಂದ ಹೇಳ್ಕೋಬಹುದು. ನನಗೆಲ್ಲ ಯಾರೆಲ್ಲ ಸಹಕಾರ ಕೊಟ್ಟಿದ್ದಾರೆ ಅಂತಂದಾಗ ನಿಮಗ್ ನೆನಪಾಗ್ಬೇಕು ನಮ್ ಗುರುಗಳ ಹೆಸರು, ಅವರ ಗುರುಗಳ ಪರಿಶ್ರಮದ ಒಂದು ಭಾವನೆ, ಅದು ನಿಮ್ಗೆ ನೆನಪಾಗೇ ನೆನಪಾಗ್ತದೆ. ಇದು ಬರೀ ಒಂದು ಶಿಕ್ಷಣಕ್ಕಂತಲ್ಲ, ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಒಂದು ಕನ್ನಡದ ಕಮ್ಯುನಿಟಿಯನ್ನ ಈ ಯೂಟ್ಯೂಬ್ ಚಾನೆಲ್ ಮುಖಾಂತರ ಪ್ರತಿಯೊಂದು ಭಾಗದಲ್ಲೂ ಎಂಟ್ರಿ ಮಾಡ್ತೇವೆ. ಎಂಟ್ರಿ ಮಾಡಿದಾಗ ನಿಮ್ಗೆ ಅದು ತಿಳುವಳಿಕೆ ಆಗ್ಬೇಕು. ಇವತ್ತಿನ ದಿನ ಉತ್ತರ ಭಾರತ ಅಂತೆ, ಆ ಭಾರತ ಅಂತೆ, ಈ ಭಾರತ ಅಂತೆ ಅವರೆಲ್ಲ ಬಂದ್ಬಿಟ್ಟು ಇಲ್ಲಿನ ಹಣವನ್ನ ದೋಚ್ತಾ ಇದ್ದಾರೆ. ಗಂಟೆ ಗಂಟೆ ದುಡ್ಡು ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂತಂದ್ರೆ ನಮ್ಮನ್ನ ಅಮಾಯಕ ರೀತಿಯಲ್ಲಿ ವರ್ತನೆ ಮಾಡಿಸೋದು, ನಮ್ಮ ಹತ್ರ ಇರೋದನ್ನೆಲ್ಲ ಬಾಚ್ಕೊಂಡು ಓಡಾಟೋಗೋದು. ಅವ್ರ ಚಾನೆಲ್ ಕೂಡ ನಿಮ್ದು ಹಣ ಅವ್ರಿಗೆ ಅಕೌಂಟ್ ಬೀಳ್ತಾನೆ, ಅವ್ರ ಫೇಸ್ಬುಕ್ ಇರಲ್ಲ, ಇನ್ಸ್ಟಾಗ್ರಾಮ್ ಇರಲ್ಲ, ಯಾವ್ದು ಇರಲ್ಲ, ವಾಟ್ಸ್ಆಪ್ ಕೂಡ ಬ್ಲಾಕ್ ಆಗಿ ಹೋಗ್ತದೆ. ಅವ್ರು ಇದಕ್ಕೆಲ್ಲ ಒಂದ್ 2000 ಖರ್ಚು ಮಾಡಿರ್ತಾರೆ ಗುರುಗಳೇ.
ಹೌದು.
ನಿಮ್ಮಿಂದ ಒಂದ್ 20,000 ಮಾಡ್ಕೊಂಡ್ರೆ ಫುಲ್ ಟೈಮ್ ಅವ್ರಿಗೆ ಪ್ರಾಫಿಟ್.
ಈಗ ಏನಾಗುತ್ತೆ ಅಂದ್ರೆ ಸರ್, ಒಂದು ಇಲ್ಲಿ ಈಗ ಫಸ್ಟ್ ಟೈಮ್ ಬಂದಾಗ ಅವರು 1,000 2,000 ರೂಪಾಯಿ ತಗೊಂಡ್ಬಿಡ್ತಾರೆ. ಆಮೇಲೆ ನಿಮ್ ಚಾನಲ್ ಎಕ್ಸೆಸ್ ತಗೊಂಡು ಆಮೇಲೆ ಡಿಮ್ಯಾಂಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹಾ, ಖಂಡಿತ.
ಸೊ ಇದರಿಂದ ನಾವು ದುಡ್ಡು ಕೊಡ್ಬೇಕು.
ನನ್ನ ಸ್ನೇಹಿತನೇ ಗುರುಗಳೇ, ನಾನು ನಿಮ್ಗೆ ಅದೇ ತಾನೇ ಹೇಳಿದೆ, ನನ್ನ ಸ್ನೇಹಿತನೇ 42,000 ಕಳ್ಕೊಂಡಿದ್ದೆ.
ಹಾ ಹಾ
ಪಾಪ 100 120ರಿಂದ ಜಾಸ್ತಿನೇ ಇತ್ತು ಅವ್ನ ವಿಡಿಯೋ. ತುಂಬಾ ಚೆನ್ನಾಗಿ ಡಿಸೈನಿಂಗ್ ಮಾಡಿದ್ರು, ತುಂಬಾ ಪರಿಶ್ರಮ ಜಾಸ್ತಿ ಇತ್ತು. ಅವನು ಒಂದು ಬಾಲ್ಕನಿನಲ್ಲಿ ಒಂದು ಮನೆ, ಒಂದು ರೂಮನ್ನೇ ಕೂಡ ಸ್ಟುಡಿಯೋ ಮಾಡ್ಕೊಂಡು ಆ ಚಿಕ್ಕ ಮಕ್ಳಿಂದ ದೊಡ್ಡವ್ರವರೆಗೂ ಒಂದು ಎಂತದೆಲ್ಲ ಮಾಡ್ತಾ ಇದ್ದ ಅಂತಂದ್ರೆ ಬಹಳ ಕ್ರಿಯೇಟಿವ್ ಆಗಿ ಮಾಡ್ತಾ ಇದ್ದ. ಅವ್ನು ದುಡ್ದಿದ್ದು ಕೆಲವೊಂದು ಭಾಗದಲ್ಲಿರ್ತಕ್ಕಂಥ ಪ್ರಾಜೆಕ್ಟ್ ಮಾಡಿ ಸಂಪಾದನೆ ಮಾಡಿರ್ತಕ್ಕಂಥ ಹಣವೆಲ್ಲ ಪಾಪ ಇವ್ರಿಗೆ ಹಾಕ್ಬಿಟ್ಟು ಹೊಟ್ಟೋದ. ಅವನಿಗೂ ಕೂಡ ತಾವು ಶಿಕ್ಷಣವನ್ನು ನೀಡಿದಿರ, ಸರಿಯಾದಂತ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದೀರಾ. ಅವನು ಕೂಡ ನಿಮ್ಮನ್ನು ನೆನೆಸ್ತಾನೆ, ಗುರುಗಳು ಎಲ್ಲರೂ ಸಿಕ್ಕರೆ ನಾವು ಭೇಟಿ ಮಾಡೋಣ ಅಂತದ್ದು ನೋಡೋಣ. ಸಾಧ್ಯವಾದ್ರೆ ಅವರನ್ನು ಮೈಸೂರು ಕಾರ್ಯಕ್ರಮ ಕರಿತೀನಿ ಗುರುಗಳೇ.
ಎಸ್.
ತಮ್ಮ ಸಮೂಹದಲ್ಲಿ ಅವ್ರು ಭೇಟಿ ಮಾಡಿ ಅವರು ಕೂಡ ಅವರ ಒಂದು ಕೆಲವೊಂದು ಹಂಚಿಕೆಗಳನ್ನ ಅವ್ರು ಹಂಚ್ಕೋತಾರೆ. ಅವರ ಕಷ್ಟಗಳನ್ನ ನೀವು ಪರಿಹಾರ ಮಾಡಿರೋದ್ರಿಂದ ಅವ್ರ ಪಾಲಿನ ದೇವರು ಅಂತಾನೆ ನೀವು ಹೇಳಲಿಕ್ಕೆ ಇಷ್ಟಪಡ್ತೀನಿ ಗುರುಗಳೇ.
ಇಲ್ಲ ಸರ್, ಆ ರೀತಿ ಇಲ್ಲ. Thank you so much sir.
ಧನ್ಯವಾದ, ಧನ್ಯವಾದ ಗುರುಗಳೇ.
Okay sir. Okay.